ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತುಂಬ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಪಾಯಿಂಟ್ಸ್ಗಳನ್ನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, ನಮ್ಮದು ಬಿಸ್ನೆಸ್ ನಾವು ಕೂಡ ಸ್ಟಾರ್ಟ್ ಮಾಡಿದ್ದೀವಿ, ಬಟ್ ಆದರೆ ನಮ್ಮ ಒಂದು ಹೇರ್ ಎಕ್ಸೆಸರೀಸ್ ಏನು ಐಟಮ್ಸ್ಗಳು ಮಾಡ್ತಾ ಇದ್ದೀವಿ ಅದು ಸೇಲ್ ಆಗ್ತಾ ಇಲ್ಲ, ಅಥವಾ ಕೇಳಿದ್ರು ಕೂಡ ತುಂಬ ಕಡಿಮೆ ರೇಟಿಗೆ ಶಾಪ್ದವರು ಕೇಳ್ತಾ ಇದ್ದಾರೆ, ನಮ್ದು ಯಾಕೆ ಈ ರೀತಿ ಆಗ್ತಾ ಇದೆ, ಸೊ ನಮಗೆ ಆರ್ಡರ್ಸ್ಗಳು ಯಾಕೆ ಬರ್ತಾ ಇಲ್ಲ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಡೀಟೇಲ್ ಇಲ್ಲಿ ನಾನು ತಿಳಿಸ್ತಾ ಇದ್ದೆ ನೋಡಿ. ತುಂಬ ಅತಿ ಮುಖ್ಯವಾಗಿರುವಂಥ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಇದು ವೆಲ್ವೆಟ್ ಬಟ್ಟೆ ನೀವು ನೋಡ್ತಾ ಇದ್ದೀರಿ, ಇದು ರೆಡ್ ಕಲರ್ ವೆಲ್ವೆಟ್ ಬಟ್ಟೆ ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೋಡಿಕೊಂಡೆ ನಾನು ಈ ಬಟ್ಟೆನ ಖರೀದಿ ಮಾಡಿರುವಂಥದ್ದು. ಹಳೆಗಿದ್ದರು ನೀವೇನಾದರೂ ನನ್ನ ವೀಡಿಯೋಸ್ಗಳು ನೋಡ್ತಾ ಇದ್ದರೆ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ ನಾನು. ಈ ಒಂದು ವೆಲ್ವೆಟ್ ಬಟ್ಟೆನ ಯೂಸ್ ಮಾಡಿಕೊಂಡು ಒಂದು ಕಂಪ್ಲೀಟ್ ಒಂದು ಜೈಪುರ್ ರಜಾಯಿನ ನಾನು ಹೊಲ್ದಿದ್ದೀನಿ. ಆ್ಯಕ್ಚುಲಿ ಅದು ಒಂದು ಹಳೆ ಸೀರೆನ ಬಳಸ್ಕೊಂಡು ಮಾಡಿರುವಂಥದ್ದು. ಸೊ ವಿಡಿಯೋ ನೋಡಿಲ್ಲ ಅಂತಂದರೆ ಆ ವಿಡಿಯೋನ ಇನ್ನೊಂದು ಸಾರಿ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಅದು ತುಂಬ ಚೆನ್ನಾಗಿತ್ತು. ಒಂದು ನೀವು ರಜಾಯಿ ಮಾರಕ್ಕೆ ಹೋದರೂ ಕೂಡ ಸೊ ಅಲ್ಲಿ ನಿಮಗೆ ಒಂದು 1500 ಅಥವಾ 1600ವರೆಗೂ ಮಾರ್ಬೋದು. ಆ್ಯಂಡ್ ಇಲ್ಲೊಂದು ನಾನು ನಿಮಗೆ ಸ್ಯಾಟಿನ್ ಬಟ್ಟೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಇದು ನೋಡೋದಕ್ಕೆ ಸ್ಯಾಟಿನ್ ಬಟ್ಟೆನೇ ಇದೆ ಸ್ನೇಹಿತರೆ. ಆ್ಯಂಡ್ ಇಲ್ಲಿ ನಿಮಗೆ ಇದು ಸಿಲ್ಕ್ ಬಟ್ಟೆ ಥರನೇ ಕಾಣಿಸ್ತಾ ಇದೆ, ತುಂಬ ಶೈನಿಂಗ್ ಇದೆ ಅಂತ ನಿಮ್ಗೆ ಇವಾಗ ಅನಿಸ್ತಾ ಇದೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ರೀತಿ ಕೂಡ ಬಟ್ಟೆ ಸಿಗುತ್ತೆ. ನಾವು ನಾರ್ಮಲಿ ಶಾಪಲ್ಲಿ ಹೋಗ್ಬಿಟ್ಟು ಸಿಲ್ಕ್ ಬಟ್ಟೆ ಅಂತ ಕೇಳಿದಾಗ ಸೊ ಈ ಬಟ್ಟೆ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಯಾವಾಗ ನೀವು ರೇಟ್ ಹೈ ಮಾಡ್ತೀರಾ ಕ್ವಾಲಿಟಿ ಕೂಡ ಸ್ವಲ್ಪ ಇಂಪ್ರೂವ್ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ನಾನು ಇಲ್ಲೊಂದು ತೋರಿಸ್ತಾ ಇದ್ದೀನಿ ನಿಮಗೆ ಒಂದು ಬಟ್ಟೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕೂಡ ಸ್ಯಾಟಿನೇ. ಓಕೆ, ಸೊ ಈ ಎರಡು ಟೈಪಲ್ಲಿ ಇದು ಸ್ಯಾಟಿನ್ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಅವ್ರಿಗೆ ಹೇಳಬೇಕು ನೀವು ಸ್ವಲ್ಪ ನಮಗೆ ಈ ರೀತಿ ಸ್ಮೂತ್ ಬಟ್ಟೆ ಬೇಕು ಅಂತ. ಓಕೆ, ಯಾಕಂದರೆ ಈ ಒಂದು ಹೇರ್ ಎಕ್ಸೆಸರೀಸ್ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ನಮ್ಮದು ಹೇರ್ಸ್ ಲಾಸ್ ಆಗ್ತಾ ಇರುತ್ತಲ್ವ, ಅಥವಾ ಕೂದಲು ಉದುರುತ್ತೆ ನೋಡಿ. ಸೊ ಅದಕ್ಕೋಸ್ಕರ ಈ ಒಂದು ಹೇರ್ ಸ್ಕ್ರಂಚಸ್ಗಳನ್ನ ಲೇಡೀಸ್ ಯೂಸ್ ಮಾಡ್ತಾರೆ. ತುಂಬ ಸ್ಮೂತ್ ಇದ್ದರೆ ಅವ್ರು ಬೇಗ ತಗೋತಾರೆ, ಎಷ್ಟೇ ದುಡ್ಡಿದ್ರು ಕೂಡ. ಸೊ ಇಲ್ಲಿ ಬಟ್ಟೆ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿದೆ ಬಟ್ಟೆ ಅಂತ ಹೇಳಿ. ಸೊ ನಾನು ಹಳೆ ಬಟ್ಟೆ ತೋರಿಸಿದ್ದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಮತ್ತೊಂದು ಇಲ್ಲಿ ನೋಡಿ, ಎಳೆ ಏನು ಈ ರೀತಿ ಎಳೆಗಳು ಬರ್ತಾ ಇತ್ತು, ಆ ಒಂದು ಬಟ್ಟೆಗೆ ತುಂಬಾನೇ ಎಳೆ ಬರುತ್ತೆ, ಇದಕ್ಕೆ ಬರಲ್ಲ. ಓಕೆ, ಸೊ ಇದೇ ಡಿಫ್ರೆನ್ಸು. ಇದನ್ನ ನೋಡಿಕೊಂಡೇ ನೀವು ತಗೋಬೇಕಾಗುತ್ತೆ ಬಟ್ಟೆನ. ಈ ಬಟ್ಟೆ ನನಗೆ ಮೀಟರ್ಗೆ ಎಷ್ಟು ಬಿಟ್ಟಿದೆ ಅಂತಂದರೆ 50 ರೂಪಾಯಿಗೆ 1 ಮೀಟರ್ ಸಿಕ್ಕಿರುವಂಥದ್ದು. 1 ಮೀಟ್ರಲ್ಲಿ ಸಾಕಷ್ಟು ನೀವು ಮಾಡ್ಕೊಂಡ್ಬಿಟ್ಟು ಆರಾಮಾಗಿ ಮಾರ್ಬೋದು. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ರೆ ಇದು ಹಳೇದು ನಾನು ಸಿಲ್ಕ್ ಬಟ್ಟೆ ಅಂತ ತೋರಿಸಿದ್ನಲ್ವ, ಇದು ಪ್ರೀಮಿಯಂ ಸ್ಯಾಟಿನ್ ಅಂತ ಹೇಳ್ತೀವಿ ನಾವು. ಇದು ಪ್ರೀಮಿಯಂ ಸ್ಯಾಟಿನ್ ಅಂತ ಹೇಳ್ತಾರೆ, ಬಟ್ ಆದರೆ ಸ್ಯಾಟಿನ್ ಥರ ನನಗೆ ಅಷ್ಟೊಂದು ಅನ್ನಿಸ್ಲಿಲ್ಲ. ಬಟ್ ಇದು ಪರ್ಪಲ್ ಕಲರ್ ಏನಿತ್ತು ತುಂಬ ಚೆನ್ನಾಗಿದೆ. ಸೊ ಈ ರೀತಿ ಬಟ್ಟೆಸ್ಗಳನ್ನು ಯೂಸ್ ಮಾಡಿ. ಓಕೆ, ಯಾವಾಗ ನೀವು ನಿಮ್ಮದೇ ಆದಂಥ ಓನ್ ಬ್ರ್ಯಾಂಡ್ ಅಥವಾ ಓನ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇರುತ್ತೆ, ಬಟ್ ಆದರೆ 50 ರೂಪಾಯಿ ಮೀಟರ್ ಅಂದರೆ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ಇನ್ನೊಂದು ಈ ಬಟ್ಟೆ ತೋರಿಸ್ತಾ ಇದ್ದೀನಿ, ಇದು ಕೂಡ ಒಂದು ಡಿಫ್ರೆಂಟ್ ಆಗಿರುವಂಥದ್ದು, ಮಲ್ಟಿ ಕಲರ್ ಇದೆ. ಇದು ಸ್ವಲ್ಪ ಶೈನಿಂಗ್ ನೋಡ್ತಾ ಇದ್ದೀರಾ, ಇದು ತುಂಬ ಚೆನ್ನಾಗಿರುವಂಥದ್ದು. ಇದು ಕೂಡ ತುಂಬ ಡಿಮ್ಯಾಂಡಲ್ಲಿ ಇದೆ ಇವಾಗ. ನನಗೆ ಸುಮಾರು ಆರ್ಡರ್ಸ್ಗಳು ಇದಕ್ಕೂ ಕೂಡ ಬರ್ತಾ ಇದೆ, ಯಾಕಂದರೆ ನೋಡೋದಕ್ಕೆ ಒಂದು ಸ್ವಲ್ಪ ಫ್ಯಾನ್ಸಿ ಕಡ ಟೈಪ್ ಇದೆ ಇದು. ಸೊ ಇದರ ಮಲ್ಟಿಪಲ್ ನಾವು ಯೂಸ್ ಮಾಡ್ಬೋದು ಈ ಬಟ್ಟೆನ. ಆ್ಯಂಡ್ ಇದು ಕೂಡ ನನಗೆ ಮಿನಿಮಮ್ ಒಂದು 55 ರೂಪಾಯಿಗೆ ಮೀಟರ್ ಸಿಕ್ಕಿರುವಂಥದ್ದು. ಓಕೆನಾ? ಸೊ ನಿಮಗೆ ನಿಮ್ಮ ಊರಲ್ಲಿ ಸಿಗ್ತಾ ಇಲ್ಲ ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ನನ್ನ ಕೈಲಿಗೆ ನಾನು ಹೆಲ್ಪ್ ಮಾಡ್ತೀನಿ. ಸಪೋಸ್ ಅದು ಯಾವುದಾದ್ರೂ ಶಾಪರ್ದಿದ್ದರೆ ನಾನು ಡೀಟೇಲ್ಸ್ ಕೊಡ್ತೀನಿ, ಬೇಕಂದರೆ ನೀವು ಆರ್ಡರ್ ಮಾಡ್ಕೊಂಡು ಅಲ್ಲಿಂದ ತರಿಸ್ಕೋಬೋದು. ಆ್ಯಂಡ್ 50 ರೂಪಾಯಿ ಮೀಟರ್ ಅಂದರೆ ತುಂಬ ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದಾರೆ. ಇನ್ನೊಂದು ಬಟ್ಟೆ ತೋರಿಸ್ತಾ ಇದ್ದೀನಿ ಇಲ್ಲಿ, ಪರ್ಪಲ್ ಕಲರು. ಓಕೆ, ಅದು ಸ್ವಲ್ಪ ಲೈಟ್ ಪರ್ಪಲ್ ಇತ್ತು, ಬಟ್ ಇದು ಸ್ವಲ್ಪ ಡಾರ್ಕ್ ಪರ್ಪಲ್ ಇದೆ, ನೋಡ್ತಾ ಇದ್ದೀರಾ? ಸೊ ಇದು ಕೂಡ ಬಟ್ಟೆ ತುಂಬ ಚೆನ್ನಾಗಿದೆ. ಸೊ ಇದು ಡಿಫ್ರೆನ್ಸ್ ನಿಮಗೆ ಗೊತ್ತಾಗಬೇಕು. ಮಾರ್ಕೆಟಲ್ಲಿ ನಾವು ಬಟ್ಟೆಗಳನ್ನ ಖರೀದಿ ಮಾಡುವಾಗ ಯಾವ ರೀತಿ ಬಟ್ಟೆ ಖರೀದಿ ಮಾಡ್ತಾ ಇದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆ್ಯಂಡ್ ಅದು ನೋಡೋದಕ್ಕೆ ಸ್ವಲ್ಪ ಬ್ರ್ಯಾಂಡ್ ಥರ, ಸ್ವಲ್ಪ ಪ್ರೀಮಿಯಂ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ರೆ ಕಂಪೇರ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಡಿಫ್ರೆನ್ಸು. ಸೊ ಜನರು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂದರೆ ಮನೆ ಬಂದು ಕೂಡ ಆರ್ಡರ್ ಕೊಡ್ತಾರೆ ನಿಮಗೆ. ಓಕೆ, ಸೊ ಯಾಕಂದರೆ ತಗೋಬೇಕು ಅನ್ನೋರು ತಗೊತಾರೆ, ಇಲ್ಲಾಂದರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋರು ನಿಮ್ಮ ಹತ್ರದಿಂದ ಹೋಲ್ಸೇಲ್ ಖರೀದಿ ಮಾಡ್ತಾರೆ. ಬಟ್ ಆದರೆ ನಮ್ಮ ಕಡೆಯಿಂದ ಯಾವುದೇ ರೀತಿಯಾದಂಥ ಮಿಸ್ಟೇಕ್ಸು ಆಗಬಾರ್ದು. ಹೀಗಾಗಿ ನಾನು ಏನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ, ಯಾಕೆಂದರೆ ಇದನ್ನ ನಾನು ಮೊದಲು ಕೂಡ ಹೇಳಿದ್ದೀನಿ, ಯಾವುದೇ ರೀತಿ ಇಂಟೆನ್ಷನ್ಲಿ ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ನನ್ನ ಒಂದು ಏನು Shreya Uttam work from home job ಹೇಳ್ತಾ ಇದ್ದೀನಿ. ಅಲ್ಲಿ ಸುಮಾರು ಹೆಣ್ಮಕ್ಳು ನನಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು, ಅಕ್ಕ ನಾವು ಓದಿಲ್ಲ, ಸೊ ಏನಾದರೂ ಮಾಡ್ಬೋದಾ ಮನೆಯಿಂದ ಅಂತ. ಸೊ ನಾನು ಇವಾಗ ಅವ್ರಿವ್ರದ್ದು ಅಂದರೆ ಮನೇಲೇ ಬಿಸ್ನೆಸ್ ಮಾಡಿ ಇವ್ರದ್ದು ಪ್ರಾಡಕ್ಟ್ ಖರೀದಿ ಮಾಡಿ ಅಥವಾ ಆ ಪ್ರಾಡಕ್ಟ್ಗಳು ನೀವು ಮಾರಿಬಿಟ್ಟು ಅವ್ರಿಗೆ ಕೊಟ್ಟರೆ ಅವ್ರು ನಿಮ್ಗೆ ಇಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಿಮ್ಮದೇ ಆದಂಥ ಚಿಕ್ಕ ಒಂದು ಪ್ರಮಾಣದಲ್ಲಿ ಮನೆಯಿಂದಲೇ ನೀವು ಸ್ಟಾರ್ಟ್ ಮಾಡ್ಬೋದು ಅಂತ ಅದನ್ನು ಪ್ರೂಫ್ ಮಾಡೋದಕ್ಕೇ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು. ಸೊ ನಂತರ ನನಗೆ ಬರ್ತಿರೋ ಆರ್ಡರ್ನೇ ನಾನು ಅಷ್ಟಿಷ್ಟು ಕಂಪ್ಲೀಟ್ ಮಾಡಿಕೊಡ್ತಾ ಇದ್ದೀನಿ. ಸೊ ಜೊತೆಗೆ ನಿಮಗೆ ಪ್ರಾಕ್ಟಿಕಲಿ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಇಲ್ಲಿ ಯಾವುದೇ ರೀತಿ ಉದ್ದೇಶ ಇಲ್ಲ ನಂದು ಬಿಸ್ನೆಸ್ನ ಗ್ರೋ ಮಾಡಬೇಕು ಅಂತ, ಬಟ್ ನಿಮಗೆ ಇದನ್ನು ಮಾಡಿ ತೋರಿಸೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಎಸ್ ಇದರಲ್ಲಿ ಹಣ ಇದೆ ಅಂತ. ಓಕೆನಾ? ಸೊ ಹೀಗಾಗಿ ಬಟ್ಟೆನ ಏನು ನೀವು ಚೂಸ್ ಮಾಡ್ತಾ ಇರ್ತೀರಿ, ಸೊ ಅದರಲ್ಲಿ ಸ್ವಲ್ಪ ನೀವು ನೋಡ್ಕೊಂಬಿಟ್ಟು ಬಟ್ಟೆನ ಚೂಸ್ ಮಾಡಿ. ಓಕೆ, ಆ್ಯಂಡ್ ನೆಕ್ಸ್ಟ್ ಇವತ್ತೊಂದು ಪ್ರಾಡಕ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪ್ರಾಡಕ್ಟಿಗೆ ತುಂಬಾ ಬೇಡಿಕೆ ಇದೆ ಆ್ಯಂಡ್ ಇದ್ರ ಪ್ರೈಸ್ ತುಂಬ ಹೈ ನೀವು ಇಡ್ಬೋದು. ಓಕೆ, ಸೊ ಇಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಇದ್ರ ಬಗ್ಗೆ ವಿಡಿಯೋ ಇನ್ನೂವರೆಗೂ ಯೂಟ್ಯೂಬಲ್ಲಿ ಯಾರೂ ಡೀಟೇಲಾಗಿ ಮಾಡಿಲ್ಲ. ಆ್ಯಂಡ್ ತುಂಬ ಒಳ್ಳೆ ಪ್ರಾಡಕ್ಟು, ಯಾಕಂದರೆ ಯಾರ್ಯಾರು ಇವಾಗ ಈ ಒಂದು ಪ್ರಾಡಕ್ಟ್ನ ಮಾಡಿ ಮಾರ್ತಾ ಇದ್ದಾರೆ ಅವರು ಇದನ್ನು ಡೀಟೇಲಾಗಿ ವೀಡಿಯೋ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತಂದರೆ ಮಾಡಿದರೆ ಎಲ್ಲರೂ ಕೂಡ ಅದನ್ನೇ ಕಾಪಿ ಮಾಡ್ತಾರೆ ಅಂತ. ಬಟ್ ಆದರೆ ಇಲ್ಲಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ನೀವು ಇಲ್ಲಿ ಇದನ್ನು ರೆಡಿ ಮಾಡ್ಕೋಬೋದು, ಎಷ್ಟು ಪ್ರೈಸ್ ನೀವು ಇಲ್ಲಿ ಡಿಸೈಡ್ ಮಾಡ್ಬೋದು ಅಂತ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಹೇಳೋದು ಒಂದೇ, ಬಟ್ಟೆ ಚೂಸ್ ಮಾಡುವಾಗ ಬಟ್ಟೆದ ಬಗ್ಗೆ ಸ್ವಲ್ಪ ಲಕ್ಷ್ಯ ಇರಲಿ. ಆ್ಯಂಡ್ ಇದು ನೋಡಿದ್ರೆ ಟ್ರೆಡಿಷ್ನಲ್ ಬಟ್ಟೆ ಇದೆ. ಸೊ ಈ ರೀತಿ ಬಟ್ಟೆಗಳನ್ನ ನೀವು ಯಾವುದಾದ್ರೂ ಹಬ್ಬದಲ್ಲಿ ಯೂಸ್ ಮಾಡ್ಬೋದು. ಆ್ಯಂಡ್ ನಿಮಗೆಲ್ಲ ಮಾಡಿ ತೋರಿಸ್ಬೇಕಂತಲೇ ನಾನು ಈ ಎಲ್ಲ ಬಟ್ಟೆಗಳನ್ನ ತೊಗೊಂಡ್ಬಂದಿರ್ತೀನಿ. ಆ್ಯಂಡ್ ನನಗೂ ಆರ್ಡರ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹೇಗೆ ಹೇಗೆ ಆಗ್ತಾ ಇದೆ ಹಾಗೆ ಹೇಗೆ ನಾನು ಇಲ್ಲಿ ಕಂಪ್ಲೀಟ್ ಮಾಡಿ ಕೊಡ್ತಾ ಇದ್ದೀನಿ. ಇವತ್ತೊಂದು ಸರ್ಪ್ರೈಸ್ ಕೂಡ ಇದೆ ನಿಮ್ಮೆಲ್ರಿಗೂ ಕೂಡ ಇದೇ ವಿಡಿಯೋದಲ್ಲೇ. ಸೊ ಏನಪ್ಪ ಅಂತ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದರೆ ಇವಾಗ ನಾನೊಂದು ಸೈಜ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದರೆ ಇದು ಪರ್ಪಲ್ಲು ಕಲರ್ದು ಆಲ್ರೆಡಿ ನಾನು ಕಟ್ ಮಾಡಿರುವಂಥದ್ದು. ಸೊ ಇಲ್ಲಿ ಅಗಲಕ್ಕೆ ಬಂದ್ಬಿಟ್ಟು 4 ಸೆಂಟಿಮೀಟರ್ ಇದೆ, ಉದ್ದಕ್ಕೆ 5 ಸೆಂಟಿಮೀಟರ್ ಇದೆ, ಅಥವಾ 4.5 ಸೆಂಟಿಮೀಟರ್ ತೊಗೊಳ್ಳಿ. ಓಕೆ, ಸೊ ಇಲ್ಲಿ ನಾನು ಅಗಲಕ್ಕೆ 4 ಸೆಂಟಿಮೀಟರು ಅಥವಾ 5 ಸೆಂಟಿಮೀಟರ್ ತೊಗೊಳ್ಳಿ. 5 5 ತೊಗೊಂಡ್ರು ಕೂಡ ಪರವಾಗಿಲ್ಲ. 5 ಸೆಂಟಿಮೀಟರ್ 5 ಸೆಂಟಿಮೀಟರ್ ಉದ್ದಕ್ಕೆ ಅಗಲಕ್ಕೆ ತೊಗೊಂಡು ಈ ರೀತಿ ನೀವು ಚೌಕಾಕಾರದಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸೊ ನಾನಿಲ್ಲಿ ಪ್ರಾಡಕ್ಟ್ ಏನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಮಿನಿಮಮ್ ಏನಿಲ್ಲ ಅಂದರೂ 350 ರೂಪಾಯಿವರೆಗೂ ಕೂಡ ನೀವು ಡಿಸೈಡ್ ಮಾಡ್ಬೋದು. ಡಿಪೆಂಡ್ಸ್ ಆಗುತ್ತೆ ಬಟ್ಟೆ ಕ್ವಾಲಿಟಿ ಆ್ಯಂಡ್ ನೀವು ಸಪ್ಲೈ ಹೇಗೆ ಮಾಡ್ತಾ ಇದ್ದೀರಿ ಅಂತ. ಓಕೆ, ಅಂದರೆ ಆರ್ಡರ್ಸ್ ಬಂದಾಗ ಹೇಗೆ ನೀವು ಅವ್ರಿಗೆ ಪೂರೈಸ್ತಾ ಇದ್ದೀರಿ, ಏನೇನು ಯಾವ ರೀತಿ ನೀವು ಸ್ಟೈಲಿಶ್ ಮಾಡ್ತಾ ಇದ್ದೀರಿ ಅಂತ ಕೂಡ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದರಿಂದ ನಿಮಗೆ ಈ ಒಂದು ಎಲ್ಲ ಟಿಪ್ಸ್ಗಳನ್ನ ಆ್ಯಕ್ಚುಲಿ ಯಾರೂ ಕೂಡ ಹೇಳೋದಿಲ್ಲ ಬಿಸ್ನೆಸ್ ಮಾಡೋರು, ಯಾಕಂದರೆ ಮೇನ್ ಬಿಸ್ನೆಸ್ ಕಾಂಪಿಟೇಷನ್ ಅಲ್ವಾ ಈಗಿನ ಕಾಲದಲ್ಲಿ. ಸೊ ಹೀಗಾಗಿ ಯಾರು ಕೂಡ ಹೇಳೋದಿಲ್ಲ. ಬಟ್ ಆದರೆ ನಾನು ನನ್ನ ವ್ಯೂವರ್ಸ್ಗೆ ಹೇಳ್ಕೊಡ್ತಾ ಇರ್ತೀನಿ, ಯಾಕಂದರೆ ಹೇಳಿದ್ನಲ್ವಾ, ಸೊ ಇಲ್ಲಿ ಯಾವುದೇ ರೀತಿ ಒಂದು ಬಿಸ್ನೆಸ್ ಅರ್ನ್ ಮಾಡಬೇಕಂತ ಅಲ್ಲ. ಸೊ ಸಿಂಪ್ಲಿ ನಾನಿಲ್ಲಿ ಈ ರೀತಿ ಕೂಡ ಕೆಲಸ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೇಮ್ ಎರಡು ಪೀಸ್ ನಾನು ಕಟ್ ಮಾಡ್ಕೊ ಇಟ್ಕೊಂಡಿದ್ದೆ. ಸೊ ಅದೇ ರೀತಿಯೇ ಇಲ್ಲಿ ನಾನು ನಿಮಗೆ ಈ ನೋಡ್ತಾ ಇದ್ದೆ, ಇಲ್ಲೊಂದು ನೀವು ಇದನ್ನು ಯೂಸ್ ಮಾಡಬೇಕು. ಇದಕ್ಕೆ ಫ್ಯಾಬ್ರಿಕ್ ಏನಂತ ಹೇಳ್ತೀವಿ, ಒಳಗಡೆ ಬಟ್ಟೆ ಹಾಕ್ತೀವಲ್ವ, ಯಾವುದದು ಒಂದು ಲೈನಿಂಗಿಗೆ ಬಟ್ಟೆ ಅಂತ ಯೂಸ್ ಮಾಡ್ತೀವಿ, ವೈಟ್ ಕಲರ್ದು, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ಲೈನಿಂಗ್ ಬಟ್ಟೆನೂ ಯೂಸ್ ಮಾಡ್ಬೋದು, ಅಥವಾ ಇವಾಗ ಶರ್ಟ್ ಬಟ್ಟೆಯಲ್ಲೆಲ್ಲ ಯೂಸ್ ಮಾಡ್ತಾರಲ್ವ, ಅದು ಒಂದು ಏನು ಕಾಲರಲ್ಲೆಲ್ಲ ಯೂಸ್ ಮಾಡ್ತಾರೆ, ನನಗದ್ರ ಹೆಸರು ಗೊತ್ತಾಗ್ತಾಯಿಲ್ಲ ಬೇಗ, ನಿಮ್ಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಸೊ ಅದನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು, ಓಕೆನಾ. ಸೊ ಇಲ್ಲಿ ನಾನು ನಿಮಗೆ ಸೇಮ್ ಸೈಜಲ್ಲೇ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ನಾನು ಸ್ವಲ್ಪ ವೀಡಿಯೋನ ಸ್ಪೀಡ್ ಮಾಡ್ತಾ ಇದ್ದೀನಿ, ಇದರಿಂದ ನಿಮಗೆ ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ ಆ್ಯಂಡ್ ಬೇಗ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಬೇಗ ಬೇಗ ನಾನು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನೀವು ನೋಡ್ತಾ ಹೋಗಿ ವೀಡಿಯೋನ, ನಿಮ್ಗೆ ಗೊತ್ತಾಗುತ್ತೆ ಏನು ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಇಲ್ಲಿ ನಾನು ಎರಡು ಪೀಸನ್ನು ಸೇಮ್ ಅದೇ ರೀತಿಯೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಿ, ಒಂದೇ ಸೈಜಲ್ಲಿ ಇರಬೇಕಿದೆ ಆ್ಯಕ್ಚುಲಿ. ಸೊ ಇದಾದ ನಂತರ ಇಲ್ಲಿ ನೀವು ನೋಡ್ತಾ ಇದ್ದರೆ ಸೈಜ್ ಬಗ್ಗೆ ಹೇಳೋದಾದರೆ ನಾನಿಲ್ಲಿ ಇಲ್ಲಿ ಉದ್ದಕ್ಕೆ ನಾನಿಲ್ಲಿ ಒಂದು 5 ಸೆಂಟಿಮೀಟರ್ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಓಕೆ, ಇಂಚ್ ಅಂತ ಹೇಳ್ತೀವಿ, ಸಾರಿ. ಆ್ಯಂಡ್ ಇವಾಗ ನಾನು ಒಂದು ಹೇರ್ ಸ್ಕ್ರಂಚಿಂಗ್ ಕೂಡ ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಪ್ಲಸ್ ಅಲ್ಲಿ ನಾನು ನಿಮಗೆ ಎಕ್ಸ್ಟ್ರಾ ಬಟ್ಟೆ ಕೂಡ ಕಟ್ ಮಾಡಿ ಇಟ್ಕೊಂಡಿರೋದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಏನಪ್ಪ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಎಂಡ್ ಆಫ್ the ಟೈಮಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಇದು ಒಂದು ಆನ್ಲೈನಲ್ಲಿ 399 ರುಪೀಸ್ಗೆ ಈಸಿಲಿ ಸೆಲ್ ಔಟ್ ಆಗ್ತಾ ಇದೆ. ಓಕೆ, ಸೊ ಇದನ್ನು ನೀವು ಟ್ರೈ ಮಾಡ್ಬೋದು ಆ್ಯಂಡ್ ತುಂಬ ಚೆನ್ನಾಗಿ ಬರುತ್ತೆ. ಮನೇಲಿ 2-3 ಜನ ಹೆಣ್ಮಕ್ಳು ಇದ್ದೀವಿ, ಓಕೆ, ಸೊ ಖಾಲಿ ಕೂತ್ಕೊಂಡಿದ್ದಾಗ ಮಾತಾಡ್ತಾ ಮಾತಾಡ್ತಾ ಈ ಕೆಲಸವನ್ನೇ ನೀವು ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಾನು ನೋಡ್ತಾ ಇದ್ರಲ್ಲ, ಒಂದೊಂದು ಸ್ವಲ್ಪ ಪೀಸಸ್ಗಳು ಸ್ವಲ್ಪ ಜಾಸ್ತಿ ಇತ್ತು, ಹೀಗಾಗಿ ನಾನು ಜಾಯಿಂಟ್ ಮಾಡ್ತಾ ಇದ್ದೀನಿ. ಸಪೋಸ್ ನಿಮ್ಮ ಹತ್ರ ಬಟ್ಟೆ ಕರೆಕ್ಟಾಗಿ ನಿಮ್ಮ ಹತ್ರ ಅಂದರೆ ಕಂಟಿನ್ಯೂಸ್ ಬಟ್ಟೆ ಇದೆ ಅಂದರೆ ಸೊ ಅದನ್ನು ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಾನು ಎರಡು ಥರದ ಒಂದು ಸ್ಕ್ರಂಚಿ ಜೊತೆಗೆ ಪ್ಲಸ್ ನಾನು ಇಲ್ಲಿ ಒಂದು ಅಡಿಷ್ನಲ್ಲು ಪ್ರಾಡಕ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮದು ಸೆಲ್ ಮಾಡುವಂಥ ಏನು ಇದನ್ನೇ ಇರುತ್ತೆ, ಅಂದರೆ ಮಾರ್ಕೆಟಿಂಗ್ ನಾವು ಮಾಡುವಾಗ ತುಂಬ ಜಾಸ್ತಿ ಸೆಲ್ ಔಟ್ ಆಗುತ್ತೆ ಈ ರೀತಿ ನೀವು ಮಾಡಿದರೆ. ಓಕೆ, ಈ ಟಿಪ್ಸ್ ಫಾಲೋ ಮಾಡಿ ಖಂಡಿತವಾಗ್ಲೂ. ಆ್ಯಂಡ್ ಯಾರು ಹೊಸದಾಗಿ ಮಾಡ್ತಾಯಿದ್ರಿ ಬಿಸ್ನೆಸ್ಸು ಆ್ಯಂಡ್ ಟ್ರೈ ಮಾಡ್ತಾಯಿದ್ದೀರಿ, ಚೆನ್ನಾಗಿ ಪ್ರಾಡಕ್ಟ್ ಬರ್ತಾ ಇದೆ ಅಂತಂದರೆ, ಸೆಲ್ ಆಗ್ತಾ ಇಲ್ಲ ಅಂತಂದರೆ, ಸೊ ನನಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಅಥವಾ ನನಗೆ ನೀವು ಮೇಲ್ ಕೂಡ ಮಾಡ್ಬೋದು, ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಸೊ ನಮ್ಮ ಕಡೆಯಿಂದಾಗಿದ್ದು ನಾವು ಹೆಲ್ಪ್ ಮಾಡ್ತೀವಿ. ಸುಮಾರು ಜನ ಕೇಳ್ತಿದ್ರೆ ನೀವೇ ಖರೀದಿ ಮಾಡ್ತೀರಾ ಅಂತ, ನಾವು ಖರೀದಿ ಮಾಡಲ್ಲ, ಬಟ್ ಆದರೆ ನಾನು ನಿಮಗೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಜನರಿಗೆ. ಸೊ ಜನರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಓಕೆ, ಸೊ ತುಂಬ ಈಸಿಯಾಗಿರುವಂಥದ್ದು. ಸ್ಯಾಂಪಲ್ಸ್ಗಳು ನೀವು ಮಾಡಿಡಿ, ಸ್ಯಾಂಪಲ್ಸ್ಗಳನ್ನ ಮಾತ್ರ ನಾವಿಲ್ಲಿ ತೋರಿಸೋಣ. ಸ್ಯಾಂಪಲ್ಸ್ ನೀವು ಆರ್ಡರ್ ಬಂದಮೇಲೆ ನಂತರ ನಿಮ್ಮ ಪ್ರಾಡಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಅಲ್ಲಿವರೆಗೂ ಬಟ್ಟೆನೆಲ್ಲ ಹಾಗೇನೇ ಇಡಿ, ಒಂದೊಂದು ಸ್ಯಾಂಪಲ್ಸ್ಗಳು ಮಾಡಿ ನೀವಿಲ್ಲಿ ಸ್ವಲ್ಪ ಅಡ್ವರ್ಟೈಸ್ ಥರ, ಸೊ ಯಾರಿಗಾದ್ರೂ ಈ ರೀತಿ ನೀವು ಕಳಿಸ್ಬಿಟ್ಟು ನಂತರ ಅವ್ರ ಕಡೆಯಿಂದ ಏನಾದರೂ ಜನರ ಆರ್ಡರ್ಸ್ಗಳು ಬರೋಕ್ಕೆ ಶುರು ಮಾಡಿದ್ರಿ. ಇದು ಫಾರ್ ಎಕ್ಸಾಂಪಲ್ ನೀವು ವಾಟ್ಸಪ್ ಗ್ರೂಪ್ ಕೂಡ ಮಾಡ್ಬೋದು. ನಿಮ್ಮ ಒಂದು ಮನೆಯಲ್ಲಿ ಹತ್ತಿರದಲ್ಲಿರುವಂಥ ಹೆಣ್ಮಕ್ಳಿಗೋಸ್ಕರನೇ ಒಂದು ವಾಟ್ಸಪ್ ಗ್ರೂಪ್ ಮಾಡಿ. ಸೊ ಅಲ್ಲಿಂದ ಕೂಡ ನೀವು ಜನರಿಗೆ ಒಂದು ಆರ್ಡರ್ಸ್ಗಳನ್ನ ಕೇಳ್ಬೋದು, ಮಾಡಿಬಿಟ್ಟು ಸ್ಯಾಂಪಲ್ಸ್ ಹಾಕಿ. ಸೊ ಇದು ಇಷ್ಟು ಪ್ರೈಸ್ಗೆ ಹೀಗಿದೆ ಅಂತ ಹೇಳ್ಬಿಟ್ಟು. ಬಟ್ ಆಫ್ಲೈನ್ ಅಂತ ಬಂದಾಗ ಸ್ವಲ್ಪ ಪ್ರೈಸ್ ಕಡಿಮೆನೇ ಇಡಬೇಕಾಗುತ್ತೆ, ಯಾಕಂದರೆ ಜನ ತಗೊಳ್ಳೋದಿಲ್ಲ. ಬಟ್ ಇದನ್ನೇ ನೀವು ಆನ್ಲೈನಲ್ಲಿ ಮಾರಕ್ಕೆ ಹೋದರೆ ಅಮೆಝಾನ್ ಅಥವಾ ಮೀಶೋದಲ್ಲಿ ಅದು ಸಿಂಪ್ಲಿ ನೀವಲ್ಲಿ ಫೋಟೋಸ್ಗಳನ್ನ ಚೆನ್ನಾಗಿ ಕ್ಲಿಕ್ ಮಾಡಿ ಹಾಕಿದರೆ ನಿಮಗೆ ದಿನಕ್ಕೆ ಏನಿಲ್ಲ ಅಂದರೆ ಒಂದು ಸಾವಿರಾರು ಆರ್ಡರ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇದನ್ನು ನಾನು ಮಾಡಿ ನೋಡ್ತಾ ಇದ್ದೀನಿ. ಸೊ ಇದು ಪ್ರಾಕ್ಟಿಕಲಿ ಎಸ್ ಇದು ಬರ್ತಾ ಇದೆ. ಸೊ ನೀವು ಕೂಡ ಇದೇ ಪ್ರಾಡಕ್ಟ್ಗಳನ್ನ ಸರ್ಚ್ ಮಾಡಿ ಆನ್ಲೈನಲ್ಲಿ. ಸೊ ಎಷ್ಟಕ್ಕೆ ಮಾರ್ತಾ ಇದ್ದಾರೆ, ಎಷ್ಟು ಅವ್ರಿಗೆ ಬರ್ತಾ ಇದೆ ಆರ್ಡರ್ಸ್ ಅಂತ ನಿಮ್ಗೆ ಕಾಣಿಸುತ್ತೆ. ಸೊ ಆ ರೀತಿ ನೀವು ನೋಡ್ಕೊಂಡ್ಬಿಟ್ಟು ಆ ಪ್ರಾಡಕ್ಟ್ಗಳನ್ನ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇಲ್ಲಿ ಹೇಗಿರುತ್ತೆ ಅಂತಂದರೆ ಮೀಶೋ, ಅಮೆಝಾನಲ್ಲಿ ನಿಮಗೆ ಫಸ್ಟಿಗೆ ಒಂದು ಸೆಲ್ಲರ್ ಅಕೌಂಟ್ ಅಂತ ಹೇಳ್ಬಿಟ್ಟು ಮಾಡಬೇಕಾಗುತ್ತೆ. ಯಾವುದೇ ರೀತಿ ನೀವೇನಿಲ್ಲಿ ದುಡ್ಡು ಕೊಡಬೇಕಾಗಿಲ್ಲ, ಸಿಂಪ್ಲಿ ಫ್ರೀ ಆಫ್ ಕಾಸ್ಟ್ ಒಂದು ಅಕೌಂಟ್ ಮಾಡೋದಿರುತ್ತೆ. ಅಕೌಂಟಿಗೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಆ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಬೇಕು. ಆ್ಯಂಡ್ ಸಬ್ಮಿಟ್ ಮಾಡಿದ ಮೇಲೆ ನೀವು ಲಿಸ್ಟಿಂಗ್ ಮಾಡ್ತೀರಿ, ನಾವೇನೇ ಪ್ರಾಡಕ್ಟ್ಗಳು ಮಾರ್ತೀವಿ ಅಂತ ಹೇಳಿ ಅವುಗಳ ಹೆಸರುಗಳನ್ನ ಹಾಕಬೇಕಾಗುತ್ತೆ. ಆ್ಯಂಡ್ ಫೋಟೋಸ್ಗಳನ್ನ ಹಾಕಬೇಕಾಗುತ್ತೆ. ಆ್ಯಂಡ್ ಸೈಜಸ್ಗಳಾಯಿತು, ಡಿಸ್ಕ್ರಿಪ್ಷನ್ ಆಯಿತು. ಓಕೆ, ಸೊ ಯಾವ ರೀತಿ ನಾವು ಯಾವುದಾದ್ರೂ ಒಂದು ಪ್ರಾಡಕ್ಟ್ಗಳನ್ನ ಖರೀದಿ ಮಾಡೋಕ್ಕೆ ಮೀಶೋದಲ್ಲಿ ಹೋದಾಗ ಅದ್ರದ್ದು ಬಟ್ಟೆ ಡೀಟೇಲ್ಸ್ ಎಲ್ಲ ಇರುತ್ತೆ, ಸೈಜ್ ಇರುತ್ತೆ, ನೋಡ್ತಾ ಇರ್ತೀರಲ್ವಾ? ಸೊ ಅದೇ ರೀತಿ ನೀವು ಕೂಡ ಹಾಕಬೇಕಾಗುತ್ತೆ. ಓಕೆ, ಚಿಕ್ಕ ಚಿಕ್ಕ ಪ್ರಾಡಕ್ಟ್ ಇದ್ರೂ ಕೂಡ ಪರವಾಗಿಲ್ಲ, ಅದೇ ರೀತಿನೇ ಹಾಕ್ತಾ ಹೋಗಬೇಕು. ಆ್ಯಂಡ್ ಯಾವಾಗ ನೀವು ಅದನ್ನೆಲ್ಲ ಹಾಕ್ತೀರಿ ಆ್ಯಂಡ್ ಅದಾದಮೇಲೆ ನಿಮಗೆ ಆರ್ಡರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮಧ್ಯದಲ್ಲಿ ನೀವು ಯಾರಿಗೂ ಕೂಡ 1 ರೂಪಾಯಿ ಕೂಡ ಕೊಡ್ತಾ ಇಲ್ಲ ಇಲ್ಲಿ. ಆ್ಯಂಡ್ ಯಾವಾಗ ನಿಮಗೆ ಆರ್ಡರ್ಸ್ಗಳು ಬರುತ್ತೆ ಆ್ಯಂಡ್ ಯಾವಾಗ ನೀವು ಇಲ್ಲಿ ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡ್ತೀರಿ ಅಂದರೆ ಕಳಿಸ್ತೀರಾ. ಓಕೆ, ಕಳಿಸೋದು ಹೇಗಿರುತ್ತೆ ಪ್ರೊಸೆಸ್ ಅಂತ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ್ಯಂಡ್ ಅದನ್ನು ನೀವು ಕಳಿಸಿದ ಮೇಲೆ ನಿಮಗೆ ಒಂದು 2-3 ದಿನದ ಒಳಗಡೆ ಅದಕ್ಕೆ ಬರುವಂಥ ಹಣ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಈ ಪ್ರಾಡಕ್ಟ್ಗೆ 399 ರುಪೀಸ್ ಇಟ್ಟಿದ್ದೀನಿ ಅಂತ ಅನ್ಕೊಳ್ಳೋಣ. ನೋಡೋದು ಕೂಡ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದು ಇವಾಗ ಫ್ಯಾಬ್ರಿಕ್ ಮೇಲೆ ಎಲ್ಲ ಡಿಪೆಂಡ್ ಆಗಿರುವಂಥದ್ದು. ಓಕೆ, ಸೊ ಫ್ಯಾಬ್ರಿಕ್ ಚೆನ್ನಾಗಿದೆ ಅಂತಂದರೆ ನೀವು ಆನ್ಲೈನಲ್ಲಿ ನಿಮ್ಮದೇ ಆದಂಥ ಓನ್ ಬ್ರ್ಯಾಂಡ್ ಸ್ಟಾರ್ಟ್ ಮಾಡ್ಬೋದು. ಇದನ್ನು ನಾನು ಜನರಿಗೆ ಹಾಗೆ ಹೇಳಿದರೆ ಅರ್ಥ ಆಗಲ್ಲ ಅಂತ ನಾನು ಪ್ರಾಕ್ಟಿಕಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೊಂದು ಐಡಿಯಾ ಬರುತ್ತೆ. ಆ್ಯಂಡ್ ನೀವು as a viewer, as a customer ನೀವು ಕೂಡ ಪರ್ಚೇಸ್ ಮಾಡ್ತೀರಿ ಈ ರೀತಿ ಪ್ರಾಡಕ್ಟ್ಗಳು ಸಿಗೋದಕ್ಕೆ ಸ್ಟಾರ್ಟ್ ಆದರೆ. ಸೊ ಇದು ನಿಮಗೆ ನಾರ್ಮಲಿ ಶಾಪಲ್ಲಿ ಕೂಡ ಸಿಗೋದಿಲ್ಲ ಆ್ಯಂಡ್ ನಿಮಗೆ ಆನ್ಲೈನಲ್ಲಿ ಕೂಡ ಇಷ್ಟು ಒಳ್ಳೆ ಕ್ವಾಲಿಟಿ ಸಿಗೋದಿಲ್ಲ. ಓಕೆ, ಸೊ ಇದಕ್ಕೆ ನಾನು ಸ್ವಲ್ಪ ಬೀಡ್ಸ್ ಕೂಡ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಬೀಡ್ಸ್ಗಳು ಕೂಡ ನೀವು ಹಾಕ್ಬೋದು. ಓಕೆ, ಸೊ ನಾವು ಎಲ್ಲಿ ಹೇಳ್ತಾ ಇದ್ದೀವಿ ಅಂತಂದರೆ ನೀವು ಪ್ರಾಡಕ್ಟ್ಗಳನ್ನ ಕಸ್ಟಮರಿಗೆ ಕಳಿಸಿದ್ರಂತ ಅನ್ಕೊಳ್ಳೋಣ, ನೀವೇನು ಕೊರಿಯರ್ ಚಾರ್ಜ್ ಎಲ್ಲ ಕೊಡಬೇಕಾಗಿಲ್ಲ. ಸಿಂಪ್ಲಿ ಮೀಶೋದವ್ರು ಇದ್ದರೆ ಮೀಶೋದವ್ರು ಖುದ್ದಾಗಿ ಮನೆ ಬರ್ತಾರೆ, ಫ್ರೀ ಆಫ್ ಕಾಸ್ಟು ನಿಮ್ಮ ಪ್ರಾಡಕ್ಟ್ ತೊಗೊಂಡು ಹೋಗ್ತಾರೆ. ತೊಗೊಂಡು ಹೋಗಿಂತ ಮುಂಚೆ ನಿಮಗೆ ಅವರು ಇದನ್ನು ಮಾಡ್ತಾರೆ, ಏನು ನಿಮ್ಮಿಂದ ಈ ಪ್ರಾಡಕ್ಟ್ ರಿಸೀವ್ ಮಾಡಿದ್ದೀವಂತೂ ಕೂಡ ನಿಮಗೆ ಒಂದು ಮೆಸೇಜ್ ಬರುತ್ತೆ ಮೊಬೈಲ್ಗೆ. ಆ್ಯಂಡ್ ನಿಮಗೆಲ್ಲ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ನಿಮ್ಮ ನಿಮ್ಮಿಂದ ಇಷ್ಟು ಪ್ರಾಡಕ್ಟ್ಗಳನ್ನು ನಾವು ತೊಗೊಂಡು ಹೋಗ್ತಾ ಇದ್ದೀವಿ ಆರ್ಡರ್ಸ್ನ ಅಂತ. ಸೊ ನಂತರ ನೀವು ಅದನ್ನು ಟ್ರ್ಯಾಕಿಂಗ್ ಕೂಡ ಮಾಡ್ಬೋದು, ನಿಮ್ಮ ಪ್ರಾಡಕ್ಟ್ ಕಸ್ಟಮರಿಗೆ ಸಿಗ್ತಾ. ಓಕೆ, ಸೊ ನಂತರ ಅದೇನಾದರೂ ರಿಫಂಡಬಲ್ ಏನಾದರೂ ಇದೆಯಾ, ಜನ ವಾಪಸ್ ಮಾಡ್ತಾ ಇದ್ದಾರಾ, ಡಿಫೆಕ್ಟಿವ್ ಇದೆಯಾ, ಸೊ ಅದ್ರ ಬಗ್ಗೆ ಎಲ್ಲ ನಿಮಗೆಲ್ಲ ಗೊತ್ತಾಗುತ್ತೆ. ಓಕೆ, ಸೊ ಅದಲ್ಲೂ ಕೂಡ 2-3 ದಿನದ ಒಳಗಡೆ ನಿಮಗೆ ಏನು ಹಣ ಬರಬೇಕು ಅದು ಮೀಶೋದವ್ರು ನಿಮಗೆ ಕಳಿಸ್ತಾರೆ. ಬಟ್ ಆದರೆ ಅವ್ರದ್ದು ಇಂತಿಷ್ಟಂತ ಕಾಸ್ಟ್ ಇರುತ್ತೆ ಪ್ರತಿ ಆರ್ಡ್ರಿಗೆ. ಸೊ ಅದನ್ನು ಸ್ವಲ್ಪ ಕಟ್ ಮಾಡ್ಕೋತಾರೆ, ಪರ್ಸೆಂಟೇಜ್ ತುಂಬ ಜಾಸ್ತಿ ಇರೋದಿಲ್ಲ. ಒಂದು ಇವಾಗ ನಾರ್ಮಲಿ ಇವಾಗ 100 ರುಪೀಸ್ ಅಂತ ಅಂದ್ಕೊಳ್ಳೋಣ, ಒಂದು 20-25 ರುಪೀಸು ಅಥವಾ 20 ರುಪೀಸು ಕಟ್ ಮಾಡ್ಕೋತಾರೆ ಅಷ್ಟೇ. ಸೊ ಆ ಹಣ ಬಂದು ಸೇರುತ್ತೆ. ನೋಡ್ತಾ ಇದ್ದರೆ ಇವಾಗ ನಾನು 2 ಪ್ರಾಡಕ್ಟ್ ಮಾಡಿ ತೋರಿಸಿದ್ದೀನಿ. ಒಂದು ಲೋ ವ್ಯಾಲ್ಯೂ ನಾನು ಏನು ನಿಮ್ಗೆ ತೋರಿಸಿದ್ದೆ ಬ್ಲೂ ಕಲರ್ದು, ಸೊ ಇನ್ನೊಂದು ತುಂಬ ಚೆನ್ನಾಗಿರುವಂಥ ಬಟ್ಟೆ, ಓಕೆ, ಪ್ರೀಮಿಯಂ ಸ್ಯಾಟಿನ್. ಸೊ ಎರಡು ಕೂಡ ನಾನು ಇಲ್ಲಿ ಪ್ರೊಡಕ್ಟ್ ಮಾಡಿದ್ದೀನಿ. ಆ್ಯಂಡ್ ಅಡಿಷ್ನಲ್ ಒಂದು ಪ್ರಾಡಕ್ಟ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇವೆರಡೂ ಸೇರಿ ನೀವು ಇಲ್ಲಿ ಮಾರೋದಕ್ಕೆ ಸ್ಟಾರ್ಟ್ ಮಾಡಿ. ಏನಪ್ಪ ಇದು ಅಂತ ನೋಡೋಣ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ನಾನಿವಾಗ ಆಲ್ರೆಡಿ ಒಂದು ಗ್ಲೂ ಹಾಕಿಬಿಟ್ಟು ಅದನ್ನ ಎರಡನ್ನೂ ಅಂಟಿಸ್ಕೊಂಡಿದ್ದೆ. ಯಾಕಂದರೆ ಅಂಟಿಸ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ಚೆನ್ನಾಗಿ ಹೊಲಿಗೆನ ಹಾಕ್ಕೋಬೋದು. ಸೊ ಇಲ್ಲಿ ನಾನಿವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಸ್ಟಿಚಿಂಗ್ ಇವಾಗ ನೋಡ್ತಾ ಇದ್ದರೆ ಎರಡೂ ಸೈಡು ನಾವಿಲ್ಲಿ ಹೊಲಿಗೆ ಹಾಕಬೇಕು ಈ ರೀತಿ, ಓಕೆನಾ. ಇವಾಗ ಇದು ಕಂಪ್ಲೀಟ್ ಆಗಿದೆ. ಆ್ಯಂಡ್ ಅದಾದ ನಂತರ ಏನು ಮಾಡಬೇಕು, ಮಧ್ಯದಲ್ಲಿ ಫೋಲ್ಡ್ ಮಾಡಬೇಕು ಈ ರೀತಿ, ಓಕೆ. ಸೊ ಮಧ್ಯದಲ್ಲಿ ಫೋಲ್ಡ್ ಮಾಡಿದಾಗ ಇಲ್ಲೊಂದು ಮಾರ್ಕ್ ನಿಮಗೆ ಕಾಣಿಸುತ್ತೆ ನೋಡೋದಕ್ಕೆ. ಆ್ಯಂಡ್ ಈ ರೀತಿ ನೀವು ಫೋಲ್ಡಿಂಗ್ ಮಾಡಬೇಕು, first one, second one, okay. So ಈ ರೀತಿ ಮಾಡಿಬಿಟ್ಟು ಇಲ್ಲಿ ನೀವು ಬೇಕಂದರೆ ಇಲ್ಲಿ ಗ್ಲೂ ಯೂಸ್ ಮಾಡ್ಬೋದು. ಗ್ಲೂ ಇಲ್ಲ ಅಂತಂದರೆ ನೀವು ಬೇರೆ ಏನಾದರೂ ನಾರ್ಮಲಿ ಯೂಸ್ ಮಾಡ್ಬೋದು. ಬಟ್ ಆದರೆ ಹೊಲಿಗೆ ಹಾಕಕ್ಕೆ ಹೋಗಬೇಡಿ ಮಧ್ಯದಲ್ಲಿ, ಓಕೆ. ಸೊ ಇದನ್ನು ಸಿಂಪ್ಲಿ ನಾನು ಇವಾಗ ಅಂಟಿನಿಂದ ಇದನ್ನು ಅಂಟಿಸಿದ್ದೀನಿ. ಗ್ಲೂ ಅಂತ ಹೇಳ್ತೀವಿ. ಯಾವ ರೀತಿ ಗ್ಲೂ ಯೂಸ್ ಮಾಡಬೇಕಂತ ಏನಾದರೂ ನಿಮ್ಗೆ ಗೊತ್ತಿಲ್ಲ ಅಂದರೆ ಪ್ಲೀಸ್ ನಂಗೆ ಕಾಮೆಂಟ್ ಮಾಡಿ. ಸೊ ಇದನ್ನು ಇವಾಗ ಒಣಗಿದೆ ಚೆನ್ನಾಗಿ, ಸೊ ನೋಡ್ತಾ ಇದ್ದೀರಿ. ಆ್ಯಂಡ್ ಇದನ್ನು ಈ ರೀತಿ ಫೋಲ್ಡ್ ಮಾಡ್ತಾ ಹೋಗಬೇಕು. ಫೋಲ್ಡಿಂಗ್ ತೋರಿಸ್ತೀನಿ. ಸೊ ಯಾವ ರೀತಿ ಫೋಲ್ಡಿಂಗ್ ಮಾಡಬೇಕು ಅಂತ. ಈ ಪ್ರಾಡಕ್ಟ್ ಇವಾಗ ಸಿಂಪ್ಲಿ ನಿಮಗೆ ಎರಡು ಪೀಸಿಗೆ 150 ರುಪೀಸ್ಗೆ ಮಾರ್ತಾ ಇದ್ದಾರೆ ಇವಾಗ ಆನ್ಲೈನ್. ಸಿಂಪ್ಲಿ ಇವೆರಡೇ ಪೀಸನ್ನು ಯೂಸ್ ಮಾಡಿಕೊಂಡು, ಸೊ ಇವೆರಡೇ ಪೀಸ್ಗಳನ್ನ ನೀವು ಯೂಸ್ ಮಾಡಿದ್ರು ಕೂಡ ನಿಮಗೆ 150 ರೂಪಾಯಿ ಈಸಿಲಿ ಸಿಗುತ್ತೆ. ಬಟ್ ಅಡಿಷ್ನಲ್ ಪ್ರಾಡಕ್ಟ್ ನಾನು ಏನು ಮಾಡಿ ತೋರಿಸ್ತಿದ್ದೀನಿ, ಹೀಗಾಗಿ ಎರಡೂ ಕೂಡ ಮಾರಿದರೆ 399 ರುಪೀಸ್ವರೆಗೂ ನಾನು ಹೇಳಿರುವಂಥದ್ದು. ಬೇಕಂದರೆ ನೀವು 400ಗೂ ಅಥವಾ 450ಗೂ ಇದನ್ನು ಮಾರ್ಬೋದು, ಓಕೆನಾ. ಸೊ ಮಧ್ಯದಲ್ಲಿ ನೋಡಿ ಈ ರೀತಿ ನಾನಿಲ್ಲಿ ಇದನ್ನು ಟೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ನೋಡೋದಕ್ಕೆ ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಇದು ಪ್ರಾಡಕ್ಟ್ ಇತ್ತಲ್ವ, ಇದನ್ನು ಕೂಡ ನಾನಿಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಸೇಮ್ ನಾನು ಯಾವ ರೀತಿ ಹೇಳ್ತಾ ಇದ್ದೇನೆ ಅದೇ ರೀತಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದಕ್ಕೆ ತುಂಬ ಡಿಮ್ಯಾಂಡ್ ಕೂಡ ಇದೆ ಇವಾಗ, ಓಕೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಎಲ್ಲೆಲ್ಲಿ ಯಾರ್ಯಾರು ಇವಾಗ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟಿಗೆ ಮಾರ್ತಾ ಇದ್ದಾರೆ ಅನ್ನೋದು ಕೂಡ ತಿಳಿಸ್ತೀನಿ. ಆ್ಯಂಡ್ ಇವಾಗ ನೋಡಿ ಇಲ್ಲಿ ಮಧ್ಯದಲ್ಲಿ ಈ ರೀತಿ ನೀವು ಸ್ಟಿಚ್ ಹಾಕ್ಬೋದು. ಇದಕ್ಕೆ ಸ್ಟಿಚ್ ಹಾಕಬೇಕು, ಓಕೆ. ಬಟ್ ಅದರ ಅಂಟಿಸುವಾಗ ನಾನು ಹೇಳಿದ್ನಲ್ಲ, ಬ್ಯಾಕ್ ಸೈಡಲ್ಲಿ ಫೋಲ್ಡ್ ಮಾಡುವಾಗ ಅಲ್ಲಿ ಯಾವುದೇ ರೀತಿ ಸ್ಟಿಚಸ್ ಇರಬಾರ್ದು, ಇಲ್ಲಾಂದ್ರೆ ಪ್ರಾಡಕ್ಟು ಕೆಟ್ಟೋಗುತ್ತೆ ಅಂತಲೇ ಹೇಳಬೇಕು, ಓಕೆನಾ. ಸೊ ಇಲ್ಲಿ ಸೂಜಿ ದಾರದಿಂದ ಕೂಡ ನಾನು ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ದಾರದಿಂದ ನಾನು ಸುತ್ತಿದ್ದೀನಿ ಒಂದೇದು ನೀಲಿ ಕಲರ್ದು, ಆ ರೀತಿ ಕೂಡ ಮಾಡ್ಬೋದು. ಅಥವಾ ನೀವು ಸಿಂಪ್ಲಿ ಈ ರೀತಿ ಸೂಜಿ ದಾರದಿಂದ ಕೂಡ ಹೊಲಿಗೆನ ಹಾಕ್ಬೋದು, ಓಕೆ. ಸೊ ಹಾಕ್ಬಿಟ್ಟು ನಂತರ ನೋಡಿ ಈ ರೀತಿ ಕೂಡ ನೀವು ಫೋಲ್ಡ್ ಮಾಡ್ಬೋದು. ಎರಡು ರೀತಿಯಿಂದ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ರೀತಿ ನೀವು ಇಲ್ಲಿ ಮಾಡ್ತಾ ಹೋಗಿ, ಓಕೆ. ಫ್ರಿಲ್ ಯಾವುದೇ ರೀತಿ ಇಲ್ಲಿ ಇದನ್ನಾಗಬಾರ್ದು. ಸೊ ಫ್ರಿಲ್ ನೋಡ್ಕೊಂಡ್ಬಿಟ್ಟು ಇಲ್ಲಿ ಚೆನ್ನಾಗಿ ಫೋಲ್ಡ್ ಮಾಡಿ, ಓಕೆ. ಸೊ ಇವಾಗ ಏನು ಮಾಡೋಣ ಅಂದರೆ ಸಿಂಪ್ಲಿ ಈ ರೀತಿ ಒಂದು ಬೆಲ್ಟ್ ಟೈಪ್ ತೊಗೋತಾ ಇದ್ದೀನಿ. ಇದನ್ನು ತೊಗೊಂಬಿಟ್ಟು ಜಸ್ಟ್ ಈ ರೀತಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಆ ಒಂದು ಇದಕ್ಕೆ ಬೋಗೆ ಮಧ್ಯದಲ್ಲಿ ಇದನ್ನು ಅಟ್ಯಾಚ್ ಮಾಡ್ತೀನಿ, ಓಕೆ. ಸೊ ಈ ರೀತಿ ಮಾಡಿಬಿಟ್ಟು ನಾವಿಲ್ಲಿ ಸ್ಟಿಚಿಂಗ್ಗೆ ಹಾಕ್ತಾ ಇದ್ದೇನೆ ನಾನು. ನೀವು ಹತ್ರ ನಿಮ್ಮ ಇದನ್ನು ಏನಂದರೆ ಗ್ಲೂ ಇದ್ದರೆ ಗ್ಲೂ ಅಂಟಿಸ್ಬೋದು, ಬಟ್ ಆದರೆ ಫ್ಯಾಬ್ರಿಕ್ಕಿಗೆ ನನಗನ್ಸುತ್ತೆ ಇದನ್ನು ಹೊಲಿಗೆಯಿಂದ ಹಾಕಿದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಆ್ಯಂಡ್ ಪರ್ಮನೆಂಟ್ ಇರುತ್ತೆ. ಆ್ಯಂಡ್ ನೀವು ಬೇಕಂದರೆ ಇದನ್ನು ಯೂಸ್ ಮಾಡ್ಬೋದು, ಗ್ಲೂ ಯೂಸ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ನಾನು ಆಲ್ಮೋಸ್ಟು ಸೂಜಿ ದಾರದಿಂದಲೇ ಮಾಡ್ತಾ ಇದ್ದೀನಿ. ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಹೊಸದಾಗಿ ಮಾಡುವಂಥ ಹೆಣ್ಮಕ್ಳ ಹತ್ರ ಅಷ್ಟೆಲ್ಲ ಇದನ್ನಿರೋದಿಲ್ಲ, ಸಾಮಗ್ರಿಗಳಿರೋದಿಲ್ಲ ಸ್ಟಿಚಿಂಗಿಗೆ ರಿಲೇಟೆಡು. ಸೊ ಸಿಂಪ್ಲಿ ಹೊಲಿಗೆಯಿಂದ ಕೂಡ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದನ್ನೇ ಇಷ್ಟಕ್ಕೆ ನಾವು ಬಿಡೋದಿಲ್ಲ, ಸ್ವಲ್ಪ ಇಂಪ್ರೂವ್ ಮಾಡೋಣ. ಸ್ವಲ್ಪ ಇಂಪ್ರೂವ್ ಮಾಡಿದರೆ ನಮಗಿಲ್ಲಿ ಹಣ ಸ್ವಲ್ಪ ಜಾಸ್ತಿ ನಾವಿಲ್ಲಿ ಪ್ರೈಸ್ನ ಡಿಸೈಡ್ ಮಾಡ್ಬೋದು. ಎರಡು ಬೋಗಳು ನೋಡೋದಕ್ಕೆ ನಿಮಗೆ ಈ ರೀತಿ ಕಾಣಿಸ್ತಾ ಇದೆ. ಇದು ನೀಲಿ ಕಲರ್ಗೂ ಕೂಡ ಮಧ್ಯದಲ್ಲಿ ನಾನು ಬೆಲ್ಟ್ ಹಾಕಿ ಸ್ಟಿಚ್ ಮಾಡ್ತೀನಿ. ಆ್ಯಂಡ್ ಬೆಲ್ಟ್ ಹಾಕಿದ ಮೇಲೆ ಇದ್ರದ್ದು ಲುಕ್ಕೇ ಚೇಂಜ್ ಆಗಿಬಿಡುತ್ತೆ ಸ್ನೇಹಿತರೆ. ಆ್ಯಂಡ್ ಆಮೇಲೆ ನಾವೇನು ಮಾಡ್ಬೋದು ಅಂತಂದರೆ, ಸ್ವಲ್ಪ ಇದಕ್ಕೆ ಇನ್ಕ್ಲೂಡ್ ಏನಾದರೂ ನಾವು ಸ್ವಲ್ಪ ಕ್ರಿಯೇಟಿವಿಟಿನ ಮಾಡೋಣ. ಸೊ ಇದರಿಂದ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಲಿ ನಾವು ಪ್ರೈಸ್ನ ಹೈ ಮಾಡ್ಬೋದು. ಓಕೆನಾ? ಸೊ ಹಾಗೆ ಸಿಂಪ್ಲಿ ನೀವು ಮಾರಿದರೆ 150 ರೂಪಾಯಿಗೆ ಎರಡು ಪೀಸ್ನ ಮಾರ್ಬೋದು. ತುಂಬ ಚೆನ್ನಾಗಿ ಹೇಗೆ ಮಾರ್ಬೋದು ಅಂತ ಕೂಡ ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳು ನೋಡ್ತಾ ಹೋಗಿ. ನಾನು ಒಂದು 2-3 ಪ್ರಾಡಕ್ಟ್ಗಳನ್ನ ಇವಾಗ ಆರ್ಡರ್ ಬಂದಿದ್ದೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಹೇಗೆ ಪ್ರೆಸೆಂಟೇಷನ್ ಮಾಡ್ತೀನಿ, ಹೇಗೆ ಕಳಿಸ್ತಾ ಇದ್ದೀನಿ ಕಸ್ಟಮರ್ಸ್ಗೆ ಅನ್ನೋದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದರಿಂದ ನಿಮಗೆ ಗೊತ್ತಾಗುತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ಗಳನ್ನ ನಾನು ಹೇಗೆ ಮಾಡ್ತಾ ಇದ್ದೀನಿ, ಯಾಕೆ ನನಗೆ ಆರ್ಡರ್ ಬರ್ತಾ ಇದೆ, ಯಾಕೆ ನಿಮಗೆ ಬರ್ತಾ ಇಲ್ಲ, ಬರಬೇಕಂದ್ರೆ ಏನು ಮಾಡಬೇಕು, ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅಂತ. ಯಾವುದೇ ರೀತಿ ಹತಾಶ ಆಗಕ್ಕೆ ಹೋಗಬೇಡಿ, ನಿರಾಶೆ ಆಗಬೇಡಿ. ಓಕೆ, ಸೊ ಬಿ ಪಾಸಿಟಿವ್ ನಾನು ಹೇಳೋದಂದರೆ, ಯಾಕಂದರೆ ಒಂದು ಸಾರಿ ನಿಮ್ಮ ಬಿಸ್ನೆಸ್ಸು ಸ್ಟ್ಯಾಂಡ್ ಆಯಿತು ಅಂತ ಅಂದ್ಕೊಳ್ಳಿ, ಯಾರ ಮುಂದೂ ಕೂಡ ಕೈ ಚಾಚಬೇಕಂತ ಅವಶ್ಯಕತೆ ಇಲ್ಲ. ಮತ್ತು ಮಕ್ಕಳು ನೋಡ್ತಾ ನೋಡ್ತಾ ಮಾತಾಡ್ತಾ ಮಾತಾಡ್ತಾ ಅಥವಾ TV ನೋಡ್ತಾ ನೋಡ್ತಾ ಈ ಪ್ರಾಡಕ್ಟ್ಗಳು ನೀವು ರೆಡಿ ಮಾಡ್ಕೋಬೋದು ಅಲ್ವಾ? ಸೊ ಬಟ್ ಆದರೆ ಯಾರ ಹತ್ರ ಕೂಡ ನೀವೇನು ಇದನ್ನು ಅಂದರೆ ಕೈ ಚಾಚೋ ಅವಶ್ಯಕತೆ ಇರೋದಿಲ್ಲ ಅಂತ ನಾನು ಹೇಳೋದು. ಇವಾಗ ಬೇರೆದು ಪ್ರಾಡಕ್ಟ್ಗಳನ್ನ ಇವಾಗ ಸುಮಾರು ವೀಡಿಯೋಸ್ಗಳು ನೋಡ್ತಾ ಇದ್ದೀರಿ ಯೂಟ್ಯೂಬಲ್ಲಿ, ನಮ್ಮ ಪ್ರಾಡಕ್ಟ್ಗಳು ನೀವು ಮಾಡಿಕೊಡಿ, ನಾವೇ ಖರೀದಿ ಮಾಡ್ತೀವಿ ಅಂತ, ಈ ಮಷಿನ್ ತೊಗೊಳ್ಳಿ ಆ ಮಷಿನ್ ತೊಗೊಳ್ಳಿ ಅಂತ ಹೇಳ್ತಾರೆ. ಬಟ್ ಮಷಿನ್ ಎಲ್ಲ ತೊಗೊಂಡಾದಮೇಲೆ ಅವರು ಪ್ರಾಡಕ್ಟ್ಗಳನ್ನ ತೊಗೊಳ್ಳೋ ಸಮಯ ಬಂದಾಗ ಅವ್ರು ತೊಗೊಳ್ಳೋದಿಲ್ಲ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ದರೆ ಈ ರೀತಿ ನಾನಿಲ್ಲಿ ಫ್ಯಾಬ್ರಿಕ್ ಬೋನ ರೆಡಿ ಮಾಡಿದ್ದೀನಿ. ಓಕೆ, ಸೊ ನೋಡೋಕೆ ಹೇಗೆ ಕಾಣಿಸ್ತಾ ಇದೆ, ನಿಮ್ಗೆ ಯಾವ ಫೇವ್ರೇಟ್ ಕಲರ್ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ಇವಾಗ ನಾನು ಇದನ್ನು ಫಿನಿಶಿಂಗ್ ಚೆನ್ನಾಗಿ ಇದನ್ನು ನೋಡೋಕೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಇದರಲ್ಲಿ ಕ್ರಿಯೇಟಿವಿಟಿ ಯೂಸ್ ಮಾಡ್ತಾ ಇದ್ದೀನಿ, ಬೀಡ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಓಕೆ, ನಾರ್ಮಲಿ ಇದೇ ರೀತಿ ನೀವು ಸಿಂಪ್ಲಿ ನೀವು ಮಾಡಿಬಿಟ್ಟು ಹಿಂದ್ಗಡೆ ಕ್ಲಿಪ್ ಅಂಟಿಸ್ಬಿಟ್ಟು ನೀವು ಇದನ್ನು ಮಾರ್ಬೋದು. ಓಕೆ, ಇದು ನಿಮಗೆ 150 ರೂಪಾಯಿಗೆ ನಿಮಗಿದು ಮಾರಾಟ ಆಗುತ್ತೆ. ಬಟ್ ನಾನೇನು ಮಾಡ್ತೀನಿ, ಸ್ವಲ್ಪ ಪ್ರೈಸ್ ಹೈ ಮಾಡೋದಕ್ಕೋಸ್ಕರ ಇಲ್ಲಿ ಬೀಡ್ಸ್ಗಳನ್ನೇ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಬೀಡ್ಸ್ ಅಂದರೆ ಮುತ್ತುಗಳು ನೋಡಿದಾಗ ಯಾರಿಗೂ ಇಷ್ಟ ಆಗೋದಿಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಓಕೆ, ಸೊ ಈ ರೀತಿ ನಾವು ಮಾಡ್ಬೋದು. ಬೀಡ್ಸ್ಗಳನ್ನ ಸ್ವಲ್ಪ ಇನ್ಕ್ಲೂಡ್ ಮಾಡಿದಾಗ ಇದ್ರದ್ದು ನೋಡೋದಕ್ಕೂ ಲುಕ್ ಏನಿರುತ್ತೆ ಸ್ವಲ್ಪ ಲಕ್ಸುರಿ ಕಾಣಿಸುತ್ತೆ, ಫ್ಯಾಷನೇಬಲ್ ಕಾಣಿಸುತ್ತೆ. ಆ್ಯಂಡ್ ಸುಮಾರು ಜನ ಇದನ್ನು ಇಷ್ಟ ಕೂಡ ಮಾಡ್ತಾರೆ. ಆ್ಯಂಡ್ ಹತ್ತಿರದಲ್ಲಿರುವಂಥ ಸ್ಕೂಲ್ಸ್ಗಳಿರುತ್ತೆ, ಕಾಲೇಜಸ್ ಇರುತ್ತೆ, ಅಥವಾ ಯಾವುದಾದ್ರೂ ಒಂದು ಸ್ತ್ರೀ ಶಕ್ತಿ ಸಂಘ ಅಂತ ಇರುತ್ತೆ, ಅಲ್ಲೆಲ್ಲ ಹೆಣ್ಮಕ್ಳು ಇರ್ತಾರೆ. ಅವ್ರನ್ನೆಲ್ಲ ನೀವು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ, ಅವರು ಅದನ್ನಲ್ಲಿ ಜಮಾ ಮಾಡ್ಕೊಳ್ಳಿ. ಯಾರಾದರೂ ಮಾರಿದರೆ ನಾವು ಇಷ್ಟಕ್ಕೆ ಮಾರ್ತಾ ಇದ್ದೀವಿ, ಯಾರಿಗಾದ್ರೂ ಮಾರಿದರೆ ನೀವು ಅಂದರೆ ಮಧ್ಯವರ್ತಿಗೆ ಮಾರಾಟ ಮಾಡಿದ್ರೆ ಎಕ್ಸ್ಟ್ರಾ ಇರುವಂಥ ಅಮೌಂಟ್ ನೀವು ತೊಗೋಬೋದು. ಬಟ್ ಆದರೆ ನಾನು ಇಷ್ಟಕ್ಕೆ ಸೆಲ್ ಮಾಡ್ತಾ ಇದ್ದೀನಿ. ಯಾರಾದರೂ ಕಸ್ಟಮರ್ ಇದ್ದರೆ ನೀವು ಹೇಳಿ, ನಾನು ಅವರಿಗೆ ಆರ್ಡರ್ಸ್ನ ಕಂಪ್ಲೀಟ್ ಮಾಡ್ತೀನಿ. ಆ್ಯಂಡ್ ಅದಾದ ನಂತರ ಎಕ್ಸ್ಟ್ರಾ ಇರುವಂಥ ಹಣ ನೀವು ತೊಗೊಳ್ಳಿ ಅಂತ ಹೇಳ್ಬೋದು. ಆ ರೀತಿ ಕೂಡ ಮಾಡೋರು ತುಂಬ ಜನ ಇದ್ದಾರೆ. ಇವಾಗ ರೀಸೆಲ್ಲಿಂಗ್ ಅಂತ ಹೇಳ್ತೀವಿ ಅದಕ್ಕೆ. ಸೊ ಇದು ಪ್ರಾಡಕ್ಟ್ ಕಂಪ್ಲೀಟ್ ಆಯಿತು. ಓಕೆ, ಸೊ ಇದು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂತು ಅಂತ. ನಿಮಗೆ ಇಷ್ಟ ಆಯಿತಾ ಪ್ಲೀಸ್ ನಂಗೆ ಕಾಮೆಂಟ್ ಮಾಡಿ. ಓಕೆ, ಯಾಕಂದರೆ ನಿಮ್ಮೆಲ್ರಿಗೋಸ್ಕರ ನಾನು ತುಂಬ ಕಷ್ಟಪಟ್ಟು ವೀಡಿಯೋಸ್ಗಳು ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ನಿಮ್ಮ ಕಡೆಯಿಂದ ಕೂಡ ನನಗೆ ಸ್ವಲ್ಪ ಸಪೋರ್ಟ್ ಸಿಕ್ಕರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇವಾಗ ಪ್ರಾಡಕ್ಟ್ ಕಂಪ್ಲೀಟ್ ಆಗಿದೆ. ಇದು ನಮ್ಮದು ಹೇರ್ ಬೋ. ಆ್ಯಂಡ್ ಇದಲ್ದು ಕೂಡ ನಾನಿಲ್ಲಿ ಹೇರ್ ಸ್ಕ್ರಂಚಿ ಕೂಡ ಮಾಡಿದ್ದೀನಿ. ಸೊ ನೋಡ್ತಾ ಇದ್ದೀರಿ. ಸೊ ಮೊದಲಿನ ಸ್ಕ್ರಂಚಿಗೂ ಈಗಿನ ಸ್ಕ್ರಂಚಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ನಂದು business brand, okay, card. And next ಇಲ್ಲಿ ಇನ್ನೊಂದನ್ನು ಇವಾಗ ನೋಡ್ತಾ ಇದ್ದೀರಿ ಹೇರ್ ಸ್ಕ್ರಂಚಿ. ಆ್ಯಂಡ್ ಪ್ಲಸ್ ಇಲ್ಲಿ ನಂದು ಇನ್ನೊಂದು ಏನು ಮಾಡಿದ್ವಲ್ವ ಹೇರ್ ಬೋ, ಸೊ ಇದನ್ನು ಕೂಡ ನಾನಿಲ್ಲಿ ಇಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಯಾವ ರೀತಿ ನಾನಿಲ್ಲಿ ಕಸ್ಟಮರ್ಗೆ ಕಳಿಸ್ತೀನಿ ಅದನ್ನೇ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ನಾನಿಲ್ಲಿ ಬಿಸ್ನೆಸ್ ಕಾರ್ಡನ್ನು ನಿಮಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಆ್ಯಸ್ ಅ ಪ್ರೊಫೆಷ್ನಲ್ ಕಾಣಿಸ್ತಾ ಇದೆ. ಓಕೆ, ಆ್ಯಂಡ್ ನೋಡೋದಕ್ಕೂ ಕೂಡ ಸ್ವಲ್ಪ ಲಕ್ಸುರಿಯಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದು ಕರ್ಲಪ್ ಟೈ ಅಂತ ಹೇಳ್ಬಿಟ್ಟು ಬ್ರ್ಯಾಂಡ್ ನೇಮು. ಓಕೆ, ಸೊ ಇದು ಒಂದು ಕಂಪ್ಲೀಟ್ ಇವಾಗ ನೋಡೋದಕ್ಕೆ ನಿಮಗೆ ಸಿಗ್ತಾ ಇದೆ. ನಿಮಗೆ ಯಾವುದು ಇಷ್ಟ ಆಯಿತು ಅದನ್ನು ಖಂಡಿತವಾಗ್ಲೂ ನನಗೆ ತಿಳಿಸಿ. ಆ್ಯಂಡ್ ಆಲ್ಮೋಸ್ಟ್ ನಾನು ಸ್ವಲ್ಪ ಪ್ರಯತ್ನ ಮಾಡ್ತಾ ಇರ್ತೀನಿ ಈಸಿ ವೇದಲ್ಲಿ ನಿಮಗೆ ಎಲ್ಲವನ್ನು ತಿಳಿಸ್ಕೊಡೋದಕ್ಕೆ. ವಿಡಿಯೋ ನಿಮಗೆ ಕೇವಲ ಪ್ರಾಡಕ್ಟ್ ಮಾಡೋದನ್ನು ನಾನು ತಿಳಿಸ್ತಾ ಇರಲ್ಲ. ಆ್ಯಂಡ್ ಇನ್ನೊಂದು ಪ್ಯಾಕಿಂಗ್ ಮಾಡೋದಕ್ಕೆ ನಾನು ಈ ರೀತಿ ಟ್ರಾನ್ಸ್ಪರೆಂಟ್ ಒಂದು ಪೇಪರ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾರ್ಮಲಿ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ. ಸೊ ಸಿಂಪ್ಲಿ ಈ ರೀತಿ ಪ್ರಾಡಕ್ಟ್ಗಳನ್ನ ತೊಗೊಳ್ಳಿ. ಸ್ಕ್ರಂಚಿ ಮಾಡ್ತಿದ್ದೀವಿ ಅಂದರೆ ಚಿಕ್ಕ ಚಿಕ್ಕ ಹಾಳೆನೇ ಬೇಕಾಗುತ್ತೆ, ತುಂಬ ದೊಡ್ಡ ಹಾಳೆ ಬೇಕಾಗಲ್ಲ. ಸೊ ಸಿಂಪ್ಲಿ ನಾನಿವಾಗ ನೋಡ್ತಾ ಇದ್ದೀರಾ. ಸೊ ಇದರಲ್ಲೇ ಒಂದು ಬಿಟ್ಟು ಎರಡು ಸ್ಕ್ರಂಚಿ ಈಸಿಲಿ ಈ ಒಂದು ಪ್ಯಾಕೆಟಲ್ಲಿ ಹೋಗುತ್ತೆ, ಅಡ್ಜಸ್ಟ್ ಆಗುತ್ತೆ. ನಾನಿಲ್ಲಿ ಒಂದು ಹೇರ್ ಸ್ಕ್ರಂಚಿ ಪ್ಲಸ್ ಇಲ್ಲಿ ಒಂದು ಹೇರ್ ಬೋ. ಓಕೆ, ಇವೆರಡೂ ಕೂಡ ನೀವು ಜೊತೆಲೇ ಮಾರಬೇಕು, ಅಂದಾಗ ಮಾತ್ರ 499, 399ವರೆಗೂ ಮಾರ್ಬೋದು. ಓಕೆ, ಯಾಕಂದರೆ ಯಾರಾದರೂ ತೊಗೊಂಡೇ ತಗೋತಾರೆ. ನೋಡೋದಕ್ಕೂ ಕೂಡ ಫ್ಯಾನ್ಸಿಯಾಗಿ ಕಾಣಿಸ್ತಾ ಇದೆ. ಓಕೆ, ಲುಕ್ ವೈಸು ತುಂಬ ಚೆನ್ನಾಗಿದೆ. ಯಾವುದಾದ್ರೂ ಹತ್ತಿರದಲ್ಲಿ ನಿಮಗೆ ನೋಡ್ತಾ ಇದ್ರವ, ನಾರ್ಮಲಿ ನಾವು ಹೇಳಬೇಕಂದ್ರೆ ಸ್ಕೂಲ್ಸು, ಕಾಲೇಜಸ್ಸು, ಟೀಚರ್ಸ್ ಎಲ್ಲ ಇರ್ತಾರಲ್ವ, ಅವರೆಲ್ಲ ಖರೀದಿ ಮಾಡ್ತಾರೆ ಅವನ್ನೆಲ್ಲ. ಯಾಕಂದರೆ ಸ್ಕೂಲ್ಗೆಲ್ಲ ಹೋಗೋರಾಯ್ತು, ಚಿಕ್ಕ ಚಿಕ್ಕ ಮಕ್ಕಳು ಯಾವಾಗ ಜಾಕ್ ಆ್ಯಂಡ್ ಜಿಲ್ಗೆಲ್ಲ ಹೋಗ್ತಾ ಇರ್ತಾರೆ, ಪ್ಲೇ ಸ್ಕೂಲ್ಗೆಲ್ಲ ಹೋಗ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಈ ಬೋ ಖರೀದಿ ಮಾಡ್ತಾರೆ ಮಕ್ಕಳಿಗೋಸ್ಕರ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ಇದು ನೋಡ್ತಾ ಇದ್ರೆ ಪ್ಯಾಕಿಂಗ್ ನಾನು ಈ ರೀತಿ ಮಾಡಿಬಿಟ್ಟು ಕಸ್ಟಮರ್ಸ್ಗೆ ಕಳಿಸ್ತೀನಿ. ಸೊ ಇದು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇದೆ. ನಿಮ್ಗೆ ಹೇಗೆ ಅನಿಸ್ತು? ಸೊ ಖಂಡಿತವಾಗ್ಲೂ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈಗಾಗಲೇ ನನಗೆ ಇದರಿಂದ ಸುಮಾರು ಆರ್ಡರ್ಸ್ಗಳು ಬರ್ತಾ ಇದೆ ಆ್ಯಂಡ್ ಸ್ಯಾಂಪಲ್ಸ್ಗಳು ಮಾಡಿ ನಾವು ಆಲ್ರೆಡಿ ಕಳಿಸಿದ್ದೀವಿ. ಆ್ಯಂಡ್ ನಾನು ಕೂಡ ಆನ್ಲೈನಲ್ಲಿ ಮೀಶೋ ಮತ್ತು ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಇವಾಗ ಸ್ಟಾರ್ಟ್ ಸೆಲ್ಲಿಂಗ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನೋಡ್ತಾ ಇದ್ದೀವಿ ಯಾವ ರೀತಿ ಪ್ರಾಕ್ಟಿಕಲ್ ಇದಾಗುತ್ತೋ ಇಲ್ವೋ ಅಂತ. ಸೊ ಈ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ನಾನು ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಶೇರ್ ಮಾಡ್ತೀನಿ. ಸೊ ಇದು ಇವತ್ತಿನ ಒಂದು ಕಂಪ್ಲೀಟ್ ಮಾಹಿತಿ. ನಿಮಗೆ ಪ್ರಾಡಕ್ಟ್ಗಳು ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ಯಾರ್ದು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದರೆ ಎಲ್ರಿಗೂ ನನ್ನ ಕಡೆಯಿಂದ ಆಲ್ the best. And ಇಲ್ಲಿ ನಾನು ಹೇಳುವಂಥ ಕೆಲವು ಟಿಪ್ಸ್ಗಳನ್ನ ಖಂಡಿತವಾಗ್ಲೂ ಫಾಲೋ ಮಾಡಿ, ನಿಮಗೆ ತುಂಬ ಚೆನ್ನಾಗಿ ಸೆಲ್ ಆಗುತ್ತೆ. ಆ್ಯಂಡ್ ಮನೆಯಿಂದಲೇ ನೀವೇ ನಿಮ್ಮ ಒಂದು ಉದ್ಯೋಗವನ್ನು ನೀವು ಇಲ್ಲಿ ಒಂದು ಕ್ರಿಯೇಟ್ ಮಾಡಿಕೊಂಡು ನೀವೇ ನಿಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡ್ಬೋದು. ಯಾರ ಮುಂದೆ ಕೂಡ ಒಂದು 10 ರೂಪಾಯಿ ಕೂಡ ನೀವು ಇಲ್ಲಿ ಕೈ ಚಾಚಬೇಕಂತ ಇಲ್ಲ. ತುಂಬ ಈಸಿಲಿ ಟೈಮ್ ಟು ಟೈಮ್ ನಿಮ್ಮ ಹಣ ಬಂದು ನಿಮ್ಮ ಬ್ಯಾಂಕಿಗೆ ಸೇರುತ್ತೆ. ಆ್ಯಂಡ್ 2-3 ದಿನದ ಒಳಗಡೆನೆ ಹಣ ಬಂದು ಸೇರುತ್ತೆ. Thank you. So ಇದು ಇವತ್ತಿನ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನು. ಈ ಒಂದು ವಿಡಿಯೋದಲ್ಲಿ ನಾನು ಪ್ರಾಡಕ್ಟ್ಗಳನ್ನ ಹೇಳೋದ್ರ ಜೊತೆಗೆ ಹಲವಾರು ಬಿಸ್ನೆಸ್ ಟಿಪ್ಸ್ಗಳನ್ನ ನಾನಿಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಯಾರಾದರೂ ನಿಮ್ಮ ಮನೇಲೇ ಯಾರಾದರೂ ವೈಫ್ ಅದು ಹಾಗೇನೇ ಇದ್ದಾರೆ, ಜಾಬ್ ಹುಡುಕ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಹೋಗಿ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಅಂತಂದರೆ, ಸೊ ಬೆಸ್ಟ್ ಇದು. ಈ ರೀತಿ ಬಿಸ್ನೆಸ್ಗಳನ್ನ ನೀವು ಮನೆಯಲ್ಲೇ ಮಾಡೋದಕ್ಕೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ಬೋದು, ಸಪೋರ್ಟ್ ಕೂಡ ಮಾಡ್ಬೋದು. ಇದರಿಂದ ಮನೆಗೆ ಒಂದು ಸಪೋರ್ಟ್ ಆಗುತ್ತೆ. ಇನ್ನೊಂದು ಮನೇಲಿ ಹೊಲಿಗೆ ಮಷಿನ್ ಎಲ್ಲರ ಮನೇಲಿ ಇರುತ್ತೆ ಇತ್ತೀಚೆಗೆ. ಸೊ ಈ ಮನೆಯಲ್ಲಿರುವಂಥ ಹೊಲಿಗೆ ಮಷಿನ್ ಯೂಸ್ ಮಾಡಿಕೊಂಡು ಸಿಂಪಲ್ ಆಗಿರುವಂಥ ಈ ರೀತಿ ಪ್ರಾಡಕ್ಟ್ಗಳು ನೀವು ರೆಡಿ ಮಾಡೋದ್ರಿಂದ ಕೈ ತುಂಬ ಹಣವನ್ನು ನೀವು ಇಲ್ಲಿ ಸಂಪಾದಿಸ್ಬೋದು. ಒಂದು ಬ್ಲೌಸ್ ಕೂಡ ನೀವು ಹೊಲಿದ್ರು ಕೂಡ ಇಲ್ಲಿ 800 ರೂಪಾಯಿವರೆಗೂ ಹಬ್ಬಬ್ಬ ಅಂದರೆ ಸಿಗ್ಬೋದು. ಬಟ್ ಆದರೆ ಇಲ್ಲಿ ಒಂದು ಚಿಕ್ಕ ಒಂದು ಹೇರ್ ಸ್ಕ್ರಂಚಸ್ಗಳನ್ನ ಮಾರಿದ್ರು ಕೂಡ 300 to 400ವರೆಗೂ ಈಸಿಲಿ ನೀವು ಇಲ್ಲಿ ಅರ್ನ್ ಮಾಡ್ಬೋದು ಅನ್ನೋದನ್ನೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸ್ಮಾಲ್ ಬಿಸ್ನೆಸ್ಸು ನಿಮ್ಗೆ ಹೇಗೆ ಅನಿಸ್ತು ಐಡಿಯಾಸ್ಗಳು, ಸೊ ಪ್ಲೀಸ್ ಕಾಮೆಂಟ್ ಮಾಡಿ. ಹೊಸಬರು ಯಾರಾದರೂ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯೋಕ್ಕೆ ಹೋಗಬೇಡಿ. ಆ್ಯಂಡ್ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಓಕೆ, ಆ್ಯಂಡ್ ನಿಮ್ಮ ಆತ್ಮೀಯರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ, ಮತ್ತೆ ಹೊಸ ಹೊಸ ಟಿಪ್ಸ್ ವಿತ್ ಪ್ರಾಡಕ್ಟ್ಸ್ ಜೊತೆಗೆ. ನಮಸ್ಕಾರ.